ಇವತ್ತು ಈ ರಾಜ್ಯದ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವರ ಎಪ್ಪತ್ನಾಲ್ಕನೇ ವರ್ಷದ ಜನ್ಮದಿನದ ಪ್ರಯುಕ್ತ ನಾವು ಚಿಕ್ಕಮಗಳೂರು ಜಿಲ್ಲೆ ಜಿ ಪರಮೇಶ್ವರ್ ಅವರ ಬಳಗದ ವತಿಯಿಂದ ಎಲ್ಲ ಸ್ನೇಹಿತರು ಒಟ್ಟುಗೂಡಿ ಇವತ್ತು ಅವರ ಕಾರ್ಯಕ್ರಮವನ್ನು ಏನು ಜನ್ಮದಿನ ಕಾರ್ಯಕ್ರಮವನ್ನು ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಮಾಡಬೇಕಂತ ಅಂದ್ಕೊಂಡಿದ್ದು, ಆ ನಿಟ್ಟಿನಲ್ಲಿ ಇವತ್ತು ಚಿಕ್ಕಮಗಳೂರು ಜಿಲ್ಲೆಯ ಪ್ರತಿಷ್ಠಿತ M E S college Malenadu ವಿದ್ಯಾಸಂಸ್ಥೆ ಇಲ್ಲಿ ಬಂದು ಡಿಗ್ರಿ ಮಕ್ಕಳಿಗೆ ಸಂವಿಧಾನದ ಪುಸ್ತಕಗಳನ್ನು ಹಂಚಿ ಅವರಿಗೆ ಸಂವಿಧಾನದ ಬಗ್ಗೆ ಅರಿವು ಮೂಡಿಸ್ಬೇಕು ಮತ್ತು ಜಾಗೃತಿ ಮೂಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಈಗ ಆಲ್ರೆಡಿ ಪ್ರತಿ ವರ್ಷ ನಾವು ಹಾಸ್ಪಿಟ್ಲು ಮತ್ತು ವೃದ್ಧಾಶ್ರಮ ಮಾಡ್ತಾಯಿದ್ದು, ಆದರೆ ಇವತ್ತಿನ ಜಾಗತಿಕ ಕಾರ್ಯಕ್ರಮ ಜಾಗತಿಕ ದಿನದಲ್ಲಿ ಮತ್ತು ಪ್ರಸ್ತುತ ದಿನದಲ್ಲಿ ಸಂವಿಧಾನ ಎಷ್ಟು ಅವಶ್ಯಕತೆ ಇದೆ ಮತ್ತು ಮಕ್ಕಳು ಬರೀ ಪಠ್ಯವಾಗಿ ಬಳಸ್ತಲೇ ಪ್ರತಿಯೊಬ್ಬ ಮಕ್ಕಳು ಕೂಡ ಸಂವಿಧಾನದ ಜೀವನ ಕ್ರಮವಾಗಿ ಬಳಸಬೇಕು ಮತ್ತು ಸಂವಿಧಾನಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಯಾಕಂದರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ತಂದೆ ಏನೆಂದರೆ ಗಂಗಾಧರ ಅವರನ್ನ ಒಂದು ಶಿಕ್ಷಣ ಬ್ರಹ್ಮ ಅಂತ ಕರೀತಾರೆ. ಅವರ ಮಗನಾದ ಜಿ ಪರಮೇಶ್ವರ್ ಅವರು ಕೂಡ ಮ ಏನು ತುಮಕೂರಲ್ಲಿ ಸಿದ್ಧಾರ್ಥ ಅನ್ನೋ ಒಂದು ಇಂಜಿನಿಯರಿಂಗ್ ಕಾಲೇಜು ಮತ್ತು ಮೆಡಿಕಲ್ ಕಾಲೇಜು ಮತ್ತು ಶಿಕ್ಷಣಕ್ಕೆ ಅತಿ ಹೆಚ್ಚು ಒತ್ತು ಕೊಡ್ತಿರೋದ್ರಿಂದ ಹಾಗಾಗಿ ನಾವು ಶಾಲಾ ವಿ ಕಾಲೇಜಿನ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಂಡು ಇವತ್ತು ನಮ್ಮೆಲ್ಲ ಸ್ನೇಹಿತರು ಇವತ್ತು ಅವರ ಹುಟ್ಟುಹಬ್ಬನ ಸಂವಿಧಾನ ಪುಸ್ತಕಗಳನ್ನು ವಿತರಣೆ ಮಾಡ್ಕೊ ಮುಖಾಂತರ ನಮ್ಮೆಲ್ಲ ಸ್ನೇಹಿತರು ಇವತ್ತು ಆಚರಣೆ ಮಾಡಿದ್ವಿ.
ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿಗಳಾದಂತಹ ಜಿ ಪರಮೇಶ್ವರರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬವನ್ನು ಚಿಕ್ಕಮಗಳೂರು ಭಾಗದಲ್ಲಿ ನಮ್ಮ ನಮ್ಮ ಪರಮೇಶ್ವರರ ಅಭಿಮಾನಿ ಬಳಗದ ವತಿಯಿಂದ ಆಚರಣೆ ಮಾಡ್ತಾಯಿದ್ವಿ. ಇವತ್ತು ವಿಶೇಷತೆ ಏನಪ್ಪ ಅಂತಂದರೆ, ಸಂವಿಧಾನದ ಅರಿವು ಎಂಬ ಬುಕ್ಸನ್ನು ಇಡೀ ಈ ಕಾಲೇಜು ಎಮ್ ಇ ಎಸ್ ಕಾಲೇಜಿಗೆ ನಾವು ವಿತರಣೆ ಮಾಡ್ತಾಯಿದ್ವಿ. ಈಗ ಈ ಒಂದು ಟಿ ವಿ ಮುಖಾಂತರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ.
ಡಾಕ್ಟರ್ ಜಿ ಪರಮೇಶ್ವರ್ ಗೃಹಮಂತ್ರಿಗಳು ಈ ರಾಜ್ಯದ ಎರಡನೇ ಬಾರಿ ಗೃಹಮಂತ್ರಿಗಳಾಗಿದ್ದಾರೆ ಮತ್ತು ಅವರು ಶಿಕ್ಷಣ ತಜ್ಞರು ಕೂಡ. ಯಾಕಂತ ಹೇಳಿದ್ರೆ ಗಂಗಾಧರಯ್ಯನವರು ಅವರ ಫಾದರು ಶಿಕ್ಷಣ ಟ್ರಸ್ಟ್ಗಳನ್ನ ಕಟ್ಟಿ ಇವತ್ತು ಮೆಡಿಕಲ್ ಕಾಲೇಜುಗಳು, ಇಂಜಿನಿಯರಿಂಗ್ ಕಾಲೇಜುಗಳನ್ನ ತುಮಕೂರಿನಲ್ಲಿ ಕಟ್ಟಿ ವಿದ್ಯಾದಾನವನ್ನು ಮಾಡ್ತಕ್ಕಂಥ ಜಿ ಪರಮೇಶ್ವರ್ ಅವ್ರನ್ನ ಹುಟ್ಟುಹಬ್ಬದ ಪ್ರಯುಕ್ತ ಅನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಅಭಿಮಾನಿಗಳ ಬಳಗ ಏನು ಜಿ ಪರಮೇಶ್ವರ್ ಅಭಿಮಾನಿಗಳ ಬಳಗದ ವತಿಯಿಂದ ಇವತ್ತು ಎಮ್ ಎಸ್ ಶಾಲೆಗೆ ನಾವು ಕಾನೂನು ಏನು ಸಂವಿಧಾನ ಅರಿವು ಬುಕ್ಸನ್ನು ಕೊಟ್ಟಿದ್ದೀವಿ. ತಾವೆಲ್ಲರೂ ಕೂಡ ವಿದ್ಯಾರ್ಥಿಗಳು ಇದರ ಸದುಪಯೋಗ ಮಾಡ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ದಾರಿಯಲ್ಲಿ ಹಾಕೊಟ್ಟಿರೋ ದಾರಿ ನಡಿಬೇಕು, ಸಂವಿಧಾನದ ದಾರಿ ನಡೆದ್ರೆ ಈ ದೇಶ ಚೆನ್ನಾಗಿರುತ್ತೆ, ನಾವೆಲ್ಲರೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಮತ್ತೊಮ್ಮೆ ಡಾಕ್ಟರ್ ಜಿ ಪರಮೇಶ್ವರ್ಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಮ್ಮ ಮೂಲಕ ಹೇಳ್ತಾ ಇದ್ದೀನಿ.
ಈ ಎಕ್ಸಾಮ್ ಟೈಮಲ್ಲೂ ಕೂಡ ಪ್ರಶ್ನೆಗಳನ್ನು ಕೊಡ್ತಾ ಇರ್ತಾರೆ. ಹಾಗಾಗಿ ಮಕ್ಕಳು ಇದನ್ನು ಚೆನ್ನಾಗಿ ಓದಿ ಅರಿವು ತಿಳ್ಕೊಂಡ್ರೆ ಈ ಬದುಕು ಹೇಗೆ, ಸಂವಿಧಾನದಲ್ಲಿ ಎಷ್ಟು ಶಕ್ತಿ ಇದೆ, ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ, ಬಡವರಿಗೆ, ಎಲ್ಲ ವರ್ಗದ ಜನಗಳಿಗೆ ಹೇಗೆ ಈ ದೇಶದಲ್ಲಿ ಬದುಕಕ್ಕೆ ಒಂದು ದಾರಿ ತೋರಿಸ್ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನು ಈ ಸಂವಿಧಾನ ಬುಕ್ ಒಳಗಿದೆ. ಆ ಓದಿ ಓದ್ಕೊಂಡು ಎಲ್ಲ ಕೂಡ ಪ್ರಜ್ಞಾವಂತರಾಗಿ ಅಂತ ಹೇಳ್ತಾ ಈ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಇದನ್ನು ಕೊಡೋದ್ರಿಂದ ನಮಗೇನು ಉಪಯೋಗ ಅಂದರೆ, ಪೊಲಿಟಿಕಲಲ್ಲಿ ಆಲ್ರೆಡಿ ನಮಗೆ ಸಂವಿಧಾನದ ಬಗ್ಗೆ ನಾವು ತಿಳ್ಕೊಳಕ್ಕೆ ಇದೆ. ಹಾಗಾಗಿ ಸಂವಿಧಾನ ನಮಗೆ I C ಅಂತ ಒಂದು ಸಬ್ಜೆಕ್ಟ್ ಇದೆ. ಅದರಲ್ಲಿ ಸಂವಿಧಾನದ ಮೂಲಗಳು, ಸಂವಿಧಾನದ ಕಾರ್ಯಗಳು, ಕರ್ತವ್ಯಗಳು ಇದೆಲ್ಲ ನಮಗೆ ಬೇಕು ತಿಳ್ಕೊಳೋದಕ್ಕೆ. ಹಾಗಾಗಿ ಈ ಬುಕ್ಕು ಅವ್ರು ಕೊಟ್ಟಿದ್ದರಿಂದ ತುಂಬ ಮಕ್ಕಳಿಗೆ ಇದು ಸಂವಿಧಾನದ ಬಗ್ಗೆ ಅರಿವು ಮೂಡಿಸ್ತಿದೆ. ಏಕಂದರೆ ಸಂವಿಧಾನ ಪ್ರತಿಯೊಬ್ಬ ಪ್ರಜೆ ಕೂಡ ಸಂವಿಧಾನದ ಬಗ್ಗೆ ತಿಳ್ಕೊಳ್ಳೇಬೇಕು. ಏಕಂದರೆ ನಮ್ಮ ಭಾರತದ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಜಾರಿಗೆ ತಂದು ಸಂವಿಧಾನ ಬುಕ್ಕನ್ನು ಅಷ್ಟೊಂದು ದೊಡ್ಡ ಭಾರತ ಸಂವಿಧಾನ ಬುಕ್ಕನ್ನು ಅವ್ರು ಬರೆದಿದ್ದಾರೆ. ಅದನ್ನೆಲ್ಲ ನಾವು ತಿಳ್ಕೊಳ್ಳೇ ಇಲ್ಲ ಅಂದರೆ ನಾವು ಪ್ರಜೆಗಳಾಗೋದಕ್ಕೆ ಸಾಧ್ಯನೇ ಇಲ್ಲ. ಏಕಂದರೆ ಒಬ್ಬೊಬ್ಬರಿಗೂ ಕಾನೂನು ಏನಂತ ಗೊತ್ತಿರಬೇಕು. ಕಾನೂನು ಯಾವತ್ತಿಗೆ ಎಲ್ಲರಿಗೂ ಗೊತ್ತಿರುತ್ತೋ ಆವತ್ತೇ ಈ ರಾಜ್ಯದಲ್ಲಿ ಎಲ್ಲರೂ ಎಜುಕೇಟ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇದು ಎಲ್ಲ ಜನರಲ್ ಕ್ವಶನ್ಗಳಲ್ಲೂ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲೂ ಸಂವಿಧಾನದಿಂದ ಹಲ್ವಾರು ಕ್ವಶನ್ಗಳನ್ನು ನಮಗೆ ಕೇಳಿರ್ತಾರೆ. ಸರ್ಗಳು ಕೂಡ ನಮಗೆ ಪಾಠ ಮಾಡುವಾಗ ಇಂಪಾರ್ಟೆಂಟಾಗಿ ನಾವು ಸಂವಿಧಾನದ ಬಗ್ಗೆ ತಿಳ್ಕೊಳೋದಕ್ಕೆ ಅದ್ರ ಕ್ವಶನ್ಸ್ಗಳನ್ನೆಲ್ಲ ನಾವು ಬರ್ಕೊತೀವಿ. ಯಾಕಂದರೆ ಪ್ರತಿದಿನ ನಾವು ಅದನ್ನು ತಿಳ್ಕೊಳೋದ್ರಿಂದ ನಮ್ಮ ನಾಲೆಡ್ಜ್ ಕೂಡ ಹೆಚ್ಚಾಗುತ್ತೆ. ಇದು ಅವರು ಕೊಟ್ಟಿರೋದು, ನಾನು ಫಸ್ಟು ಅವರು ಕೊಡುವಾಗ ಎಲ್ಲರಿಗೂ ನೋಟ್ಸ್ ಕೊಡ್ತಿದ್ದಾರೆ ಏನೋ ಅಂದ್ಕೊಂಡೆ. ಆಮೇಲೆ ಭಾರತ ಸಂವಿಧಾನ ಅಂಬೇಡ್ಕರ್ ಬರೆದಿರೋ ಸಂವಿಧಾನ ಕೊಡ್ತಿರೋದ್ರಿಂದ ನಮಗೆ ಎಕ್ಸಾಮಿಗೂ ಉಪಯೋಗ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ತಿಳ್ಕೊಂಡೆ. ಇದನ್ನು ಎಲ್ಲ ಮಕ್ಕಳು ಓದೋದ್ರಿಂದ ಎಲ್ಲರಿಗೂ ನಾಲೆಡ್ಜ್ಗಳು ಇಂಪ್ರೂವ್ ಆಗುತ್ತೆ.
And we are very grateful for receiving the book about Indian Constitution. As citizens of India, it is not just our duty, it is our responsibility to know about the law and how it functions, because it is very necessity uh, as, as, as citizens of our country. So once again, I wish Doctor G. Parameshwar's uh, seventy-fourth birthday. Happy wishes.
ಕಾಲೇಜಲ್ಲಿ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸಂವಿಧಾನದ ಬುಕ್ಕನ್ನು ಡಿಸ್ಟ್ರಿಬ್ಯೂಷನ್ ಮಾಡಿಸಿದ್ರು.
ಪಾರ್ಕಿಂಗ್ ಪಾರ್ಕಿಂಗ್.
ಸೊ ಆ ಬುಕ್ಕಿಂದ ತುಂಬ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ, ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಆದ್ದರಿಂದ ಜಿ ಪರಮೇಶ್ವರ್ ಅವರಿಗೆ ಹ್ಯಾಪಿ ಹುಟ್ಟುಹಬ್ಬದ ಶುಭಾಶಯಗಳು.
ನನ್ನ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. Thank you.
Isiri Today, voice of democracy.